ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದ ನೂತನ ಕಾನೂನು ವಾಪಸ್ ಪಡೆಯಲು ಒತ್ತಾಯಿಸಿ ಚಾಲಕರ ಸಂಘದಿಂದ ಪ್ರತಿಭಟನೆ. ಇತ್ತೀಚೆಗೆ ನಡೆದಿದ್ದ ಕೊಲೆ ಪ್ರಕರಣ, ಮೃತನ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಲು Pinjara ಸಂಘ ಮನವಿ. ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯ ವಜ್ರ ಮಹೋತ್ಸವ, ವಿದ್ಯಾರ್ಥಿಗಳು ಒಳ್ಳೆಯ ಶಿಕ್ಷಣ ಪಡೆಯಲು ಶ್ರೀಗಳ ಕರೆ. ವಾರ್ತೆಗಳ ವಿವರ. ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದ ನೂತನ ಕಾನೂನು ವಿರೋಧಿಸಿ ವಿವಿಧ ವಾಹನ ಚಾಲಕರು ಪ್ರತಿಭಟನೆ ನಡೆಸಿದರು. ಇತ್ತೀಚೆಗಷ್ಟೇ ಕೇಂದ್ರ ಸರ್ಕಾರವು ಹಿಟ್ ಅಂಡ್ ರನ್ ಕೇಸ್ ವಿಚಾರದಲ್ಲಿ ಹೊಸ ಕಾನೂನನ್ನ ಜಾರಿಗೆ ತಂದಿದ್ದು, ಇದು ವಾಹನ ಚಾಲಕರಿಗೆ ಮಾರಕವಾಗಿದೆ. ಇದರಿಂದ ವಾಹನ ಚಾಲಕರು ಬೀದಿಗೆ ಬೀಳುವ ಪರಿಸ್ಥಿತಿ ಇದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಕೂಡಲೇ ಈ ಕಾನೂನನ್ನ ವಾಪಸ್ಸು ಪಡೆದುಕೊಳ್ಳಬೇಕು ಎಂದು ಒತ್ತಾಯಿಸಿ ಬಳ್ಳಾರಿಯಲ್ಲಿ ವಿವಿಧ ವಾಹನಗಳ ಚಾಲಕರು ಪ್ರತಿಭಟನೆ ನಡೆಸಿ ಅಮಿತ್ ಶಾ ವಿರುದ್ಧ ಘೋಷಣೆಯನ್ನ ಕೂಗಿದರು. ಈ ವೇಳೆ ಮಾತನಾಡಿದ ಚಾಲಕರ ಸಂಘದ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ನೋಡ್ರಿ, ನಾವು ಡ್ರೈವರ್ಗಳು, ಒಬ್ಬ ಚಾಲಕರು, ನಾವೆಲ್ಲರೂ ಬಂದಿರೋದಿಲ್ಲಿ ಚಾಲಕರು. ನಮ್ಮಿಂದ ಬೇಡಿಕೆ ಏನಂದರೆ, ಈಗ ಕೇಂದ್ರ ಸರ್ಕಾರ ತಂದಿರುವಂಥ ಬೇಡಿಕೆ ಅದು ನಮಗೆ ನಡೆಯಲ್ಲ. ಯಾಕಂದರೆ ಆಕ್ಸಿಡೆಂಟ್ ಆದರೆ ಹತ್ತು ವರ್ಷ ಜೈಲು ಶಿಕ್ಷೆ ಅಂದರೆ ಅದು ನಡೆಯಲ್ಲ. ಆದ್ದರಿಂದ ಕೇಂದ್ರ ಸರ್ಕಾರ ಅದು ವಾಪಸ್ ತೆಗಿಬೇಕು ತಕ್ಷಣವೇ. ಅದೇ ರೀತಿ ನಾವು ಎಲ್ಲ ಚಾಲಕರು ದುಡಿದು ಕೂಲಿ ಮಾಡಿ ತಿಂತಾಯಿದ್ದೀವಿ. ನಮ್ಮ ಮನೆಯಲ್ಲಿ ಮೂವರು, ನಾಲ್ವರು, ಐದು ಮಂದಿ ಮಕ್ಕಳಿದ್ದಾರೆ, ತಂದೆ ತಾಯಿ ಇದ್ದಾರೆ. ಅದ್ರ ಬಗ್ಗೆ ನಾವು ಕೇಂದ್ರ ಸರ್ಕಾರ ನಮ್ಮ ಮೇಲೆ ಆಲೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ನಾವು ಮನೆಯಲ್ಲಿ ಕುಂತ್ರೆ ನಮ್ಮ ಜೀವನ ಹೆಂಗೆ ನಡಿಬೇಕು? ಆದ್ದರಿಂದ ಸರ್ಕಾರ ಕೂಡಲೇ ಇದು ಕಾನೂನನ್ನು ವಾಪಸ್ ತಗೋಬೇಕು. ಇಲ್ಲದಿದ್ದರೆ ನಾವು ಒಂದು ರೀತಿ ನಾವು ಆತ್ಮಹತ್ಯೆ ಮಾಡ್ಕೊಂಡ ಪರಿಸ್ಥಿತಿ ಇದೆ ಈಗ. ಯಾಕಂದರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಈ ಸರ್ಕಾರ ಕಾನೂನು ತಂದಿತ್ತಲ್ಲ, ಇದು ನಮಗೆ ಯಾರಿಗೆ ತೃಪ್ತಿ ಇಲ್ಲ. ಆದ್ದರಿಂದ ದಯವಿಟ್ಟು ಮನವಿಯಿಂದ, ಕಳಕಳಿಯಿಂದ ಕೇಳ್ಕೊಳ್ತಿದ್ದೇವೆ, ವಾಪಸ್ ತಗೋಬೇಕಂತ.
ಇವತ್ತೇನು ನಮ್ಮ ಕೇಂದ್ರ ಸರ್ಕಾರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಒಂದು ಕಾನೂನು ತೆಗೆದಿದ್ದಾರೆ. ಆ ಕಾನೂನು ವಿರುದ್ಧ ನಾವು ಇವತ್ತು ಈ ಕಾನೂನನ್ನ ಹಿಂಪಡಿಬೇಕಂತೇಳಿ ಇವತ್ತೆಲ್ಲ ಚಾಲಕರು ಬಂದು ಜಿಲ್ಲಾ ಆಡಳಿತ ಕಚೇರಿಗೆ ಬಂದು ಜಿಲ್ಲಾ ಅಧಿಕಾರಿಗಳಿಗೆ ನಾವು ಒಂದು ಮನವಿ ಸಲ್ಲಿಸಿದ್ವಿ. ಮುಂಬರೋ ದಿನಗಳಲ್ಲಿ ಈ ಕಾನೂನನ್ನು ನಾವು ವಾಪಸ್ ತಗೊಳ್ಳಿಲ್ಲ ಅಂದರೆ ಅತಿ ಉಗ್ರವಾದ ಹೋರಾಟಗಳನ್ನ ನಾವೆಲ್ಲ ಗಾಡಿಗಳನ್ನ ಬಿಟ್ಟು ನಾವು ಮನೇಲಿ ಕುಂದ್ರಕ್ಕೆ ಸಿದ್ಧವಾಗಿದ್ದೀವಿ ಸರ್. ಯಾವುದೇ ಕಾರಣಕ್ಕೂ. ಯಾಕಂದರೆ ಇವತ್ತು ಗೃಹ ಮಂತ್ರಿ ಸಚಿವರಿಗೆ ಗೊತ್ತಿಲ್ಲ ಏನಂದರೆ ಈ ಲಾರಿ ಚಾಲಕರ ಕಷ್ಟ. ಒಂದು ವೇಳೆ ಅವರೇ ಬಂದು ಸ್ವಲ್ಪ ಗಾಡಿ ಓಡಿಸಿದ್ರೆ ಚೆನ್ನಾಗಿರ್ತದೆ ಅಂತ ನಾವು ಹೇಳ್ಕೊತೀವಿ ಸರ್. ಯಾಕಂದರೆ ಅವರು ಜೀರೋ ಇದರಲ್ಲಿ ಮುಂದೆ ಒಂದು ಕಾರು ಹಿಂದೆ ಒಂದು ಕಾರು ಇಟ್ಕೊಂಡು ಸೆಕ್ಯೂರಿಟಿಯಲ್ಲಿ ಹೋಗ್ತಾರೆ. ಅವ್ರಿಗೆ ಟ್ರಾಫಿಕ್ ಬಗ್ಗೆನೂ ಗೊತ್ತಾಗಲ್ಲ, ಎದರಲ್ಲೂ ಗೊತ್ತಾಗಲ್ಲ. ಯಾಕಂದರೆ ಅವ್ರು ಒಂದು ಸಾರಿ ಗಾಡಿ ಓಡಿಸಿದ್ರೆ ಗಾಡಿ ಡ್ರೈವರ್ ಏನು ಯಾವ ಥರ ಕಷ್ಟ ಬೀಳ್ತಾರೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಸೊ ಅದಕ್ಕೆ ನಾವು ಹೇಳ್ತಾರೆ ಅಂದರೆ ಈ ಕಾನೂನನ್ನ ಅತಿ ಶೀಘ್ರದಲ್ಲಿ ಹಿಂಪಡಿಬೇಕಂತೇಳಿ ನಾವು ಹೇಳ್ತೀವಿ ಸರ್. ಸರ್, ಒಂದು ವೇಳೆ ಹಿಂದೆ ತಗೊಳ್ಳಿಲ್ಲ ಅಂದರೆ ನಾವು ಯಾರು ಚಾಲಕರು ಡ್ರೈವಿಂಗ್ ಮಾಡೋಂಗಿಲ್ಲ ಸರ್. ನಮ್ಮ ಲೈಸೆನ್ಸ್ಗಳನ್ನ ಮುರಿದಾಕ್ಬಿಟ್ಟು, ಯಾಕಂದರೆ ಲೈಸೆನ್ಸ್ ಕೊಟ್ಟಿರೋದು ಡ್ರೈವಿಂಗ್ ಮಾಡೋಕ್ಕೆ. ಇವಾಗ ನಾವು ಡ್ರೈವಿಂಗ್ ಹಿಂದೆ ಯಾಕೆ ಪ ತಗೊಳ್ಳಿಲ್ಲ ಅಂದರೆ ನಾವು ಪ್ರತಿಯೊಬ್ಬ ಸಾಮಾನ್ಯ ಜನಗಳಿಗೆ ತೊಂದರೆ ಆಗುತ್ತೆ ಅಂತ ನಾವು ಅದಕ್ಕೆ ನಾವು ಯಾರೂ ತೊಂದರೆ ಕೊಡ್ತಾ ಇಲ್ಲ. ಯಾಕೆಂದ್ರೆ ಹಾಲಿನ ಗಾಡಿಯಿಂದ ಹಿಡಿದು ಕಾಯಿ ಪಲ್ಯ ತರಕಾರಿ ಪ್ರತಿಯೊಂದು ವಸ್ತುಗಳು ಡ್ರೈವರ್ಗಳು ತಂದು ರಾತ್ರಿ ರಾತ್ರಿ ನಿಮ್ಮ ಮನೆಯವ್ರಿಗೆ ಸೇರಿಸ್ತಾರೆ, ಬಜಾರ್ದಾಗ ತರ್ತಾರೆ. ಒಂದು ವೇಳೆ ಎಲ್ಲ ಡ್ರೈವರ್ಗಳು ಬಿಟ್ಬಿಟ್ರೆ ಪ್ರತಿ ಸಾಮಾನ್ಯ ಜನಗಳು ಕೂಡ ತೊಂದರೆ ಆಗುತ್ತೆ ಸರ್. ಗ್ಯಾಸ್ ಇರಲ್ಲ, ಪೆಟ್ರೋಲ್ ಇರಲ್ಲ, ಹಾಲು ಇರಲ್ಲ, ಮನೆ ಮನೆಗಳಿಗೆ ನೀರು ಇರಲ್ಲ ಸರ್.
ಏನು ಈ ಕಾನೂನು ಕೇಂದ್ರ ಸರ್ಕಾರ ತಂದಿದೆ, ಒಂದು ಕೇಂದ್ರ ಸರ್ಕಾರ ಯಾವುದೇ ಸರ್ಕಾರ ಒಂದು ಕಾನೂನು ಜಾರಿಗೆ ತರೋಕ್ಕೂ ಮುಂಚೆ ಒಬ್ಬರ ಚಾಲಕರ ಕಷ್ಟ ಏನಿರುತ್ತೆ ಅನ್ನೋದು ಅವ್ರು ಆಲೋಚನೆ ಮಾಡಬೇಕು. ಒಂದು ಕಾನೂನು ಜನರನ್ನ ರಕ್ಷಣೆ ಮಾಡೋಂಥದ್ದಾಗಿರ್ಬೇಕು, ಜನರನ್ನ ಭಕ್ಷಣೆ ಮಾಡೋಂಥದ್ದಾಗಿರ್ಬೋದು, ಅರ್ಬ ಇರಬಾರ್ದು, ಆ ಥರ ಇರಬಾರ್ದು ಕಾನೂನು ಅನ್ನೋದು. ಜನರ ಭಕ್ಷ ಇದು ಯಾಕೆ ಭಕ್ಷ ಮಾಡ್ತಿದೆ ಅಂತ ನಾನು ಹೇಳೋದಾದ್ರೆ, ಈಗ ಹತ್ತತ್ತು ಲಕ್ಷ ಅವ್ರಿಗೆ ಪೆನಾಲ್ಟಿ ಕಟ್ಟೋ ಥರ ಇದ್ದಿದ್ರೆ ಇವರು ಚಾಲಕ ವೃತ್ತಿಯನ್ನು ಯಾಕೆ ಆಯ್ಕೆ ಮಾಡ್ಕೊತಿದ್ರು? ಯಾವುದೋ ಬಿಸ್ನೆಸ್, ಯಾವುದೋ ಫೈನಾನ್ಸ್ ಏದೋ ಮಾಡ್ತಿದ್ರಲ್ವಾ? ಹತ್ತು ಲಕ್ಷ ಕಟ್ಟೋ ಕೆಪಾಸಿಟಿ ಒಬ್ಬ ಚಾಲಕನಿಗೆ ಇರುತ್ತೆನಾ? ಇರಲ್ಲ. ಅದು ಇದು ಗಮನದಲ್ಲಿ ಇಟ್ಕೊಂಡು ಕೇಂದ್ರ ಸರ್ಕಾರ ಒಂದು ಚಾಲಕರಿಗೆ ಎಲ್ಲ ಬಡವರಿಗೆ ಅನುಕೂಲ ಮಾಡೋಂಥ ಕಾನೂನುಗಳು ಮುಂದೆ ತರಲಿ. ಚಾಲಕರಿಗೆ ಕೂಡ ಮನ್ ಅನುಕೂಲ ಆದಂಥ ಕೆಲವು ಕಾನೂನುಗಳನ್ನ ತಂದರೆ ಭಾಳ ಚೆನ್ನಾಗಿರ್ತದೆ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಕೇಂದ್ರ ಸರ್ಕಾರಕ್ಕೆ.
ಸರ್, ಇದು ಕೇಂದ್ರ ಸರ್ಕಾರ ಏನು ಕಾನೂನು ಮಾಡಿದೆ, ಈ ಕಾನೂನು ಎಲ್ಲರಿಗೂ ವಿರುದ್ಧವಾಗಿದೆ, ಚಾಲಕನ ವಿರುದ್ಧವಾಗಿ. ಸೀಲ್ ಡೌನ್ ಮಾಡಿದಾಗ ಎರಡು ಮೂರು ವರ್ಷ ನಾವು ಉಪವಾಸ ವನವಾಸ ಮೂ ಒಂದೊಂದು ವಾರ ಉಪವಾಸ ನಾವು ಕಾ ಜನ ಸೇವೆ ಮಾಡೀವಿ ಸರ್. ಹುಟ್ಟಲಿಂದ ಹಿಡಿದು ಸಾಯತಕ್ಕನ ಕೂಡ ನಾವು ಚಾಲಕರೇ ಅವ್ರಿಗೆ ನಾವು ಪ್ರತಿಯೊಂದು ದೇಶಕ್ಕೆ ನಾವು ಸೇವೆಯನ್ನು ಸಲ್ತಾ ಇದ್ದೀವಿ. ಇವತ್ತಿನ ದಿನ ನಮಗೆ ಒಂದು ಗಿಫ್ಟ್, ಎಂಥ ಗಿಫ್ಟ್ ಕೊಟ್ಟಿದ್ದಾರೆ ಅಂದರೆ ನಮ್ಮ ಕೇಂದ್ರ ಸರ್ಕಾರ ನಮಗೆಲ್ಲರೂ ಜೈಲಿಗೆ ಕಳ್ಸೋಂಥ ಕೆಲಸವನ್ನು ಮಾಡಕತ್ತಾರೆ ಸರ್. ಸರ್, ಇದೇ ಥರ ಮುಂದುವರೆದ್ರೆ ಏನಾದ್ರು ಸರ್ಕಾರಕ್ಕೆ ಸವಾಲಾಗ್ತೀನಿ ಸರ್. ನಾವು ಏನನ್ನ ಒಂದು ವಾರ ಚಾಲಕರ ರಜಾ ಮಾಡಿ ಅಂತ ಹೇಳಿದ್ರೆ ನೀವು ಸರ್ಕಾರ ನಡೆಸಿ ಸರ್, ಬೇಕಾದ್ರೆ ನಮಗೆ ನಿಮಗೆ ಸರ್ಕಾರಕ್ಕೆ ಸವಾಲಾಗ್ತೀವಿ ಸರ್. ನಾವು ಚಾಲಕರು ಸರ್, ನಾವೇನು ಕಡಿಮೆ ಇಲ್ಲ ಸರ್. ಯಾಕಂದ್ರೆ ನಾವೆಲ್ಲ ಬಡವರೇ ಇದ್ದೀವಿ, ಎಲ್ಲ ಬಿಟ್ಟು ನಾವು ಬೀದಿಗೆ ಬಂದು ಸ್ಟ್ರೈಕ್ ಮಾಡಿದ್ರೆ ನಮ್ಮ ಹೆಂಡ್ರ ಮಕ್ಳು ಉಪವಾಸ ಆಯ್ತು ಅಂತ ಒಂದು ಕಾರಣಕ್ಕೆ ನಾವು ನೀವು ಏನೇ ಸರ್ಕಾರ ನೀವು ನಿರ್ಧಾರ ತಗೊಂಡ್ರು ನಾವು ಡ್ಯೂಟಿಗಳು ಮಾಡ್ತೀವಿ, ಜನ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನೋದು ಹೇಳ್ತಾ ಇದ್ದೀನಿ. ಹಂಗಾಗಿ ಮಟ್ಟು ನಮ್ಮನ್ನೆಲ್ಲ ರೊಚ್ಚಿಸೋದಂಥ ಕೆಲಸ ಸರ್ಕಾರ ದಯವಿಟ್ಟು ಮಾಡಿಬಿಡಿ, ನಿಮಗೆ ಕೈ ಮುಗಿದು ಕೇಳ್ತೀವಿ ಸರ್.
ಇವತ್ತು ನಮಗೆ ಕೇಂದ್ರ ಸರ್ಕಾರದಿಂದ ಹತ್ತು ವರ್ಷ ಜೈಲು ಶಿಕ್ಷೆ, ಏಳು ಲಕ್ಷ ದಂಡ ಕಟ್ ಕಟ್ಟಕ್ಕೆ ಕೇಂದ್ರ ಸರ್ಕಾರದಿಂದ ನಮಗೆ ಆದೇಶ ಬಂದಿದೆ. ನೋಡಿ ಸರ್, ಅದು ಏಳು ಲಕ್ಷ ನಮ್ಮ ಚಾಲಕರು ಇದ್ದರೆ ಒಂದು ಓನ್ ಓನ್ ಬಿಸ್ನೆಸ್ ಮಾಡ್ಕೊಂಡು ಇರ್ತಿದ್ರು. ಈಗ ಅದು ಬಿಡ್ರಿ ಏಳು ಲಕ್ಷ ಅದು. ಈಗ ನಾವು ಹತ್ತು ವರ್ಷ ಜೈಲಿಗೆ ಹೋಗೋಕ್ಕೆ ರಾಜಿ ಇಲ್ಲ ಸರ್. ಈಗ ನಮಗೆ ಏನು ಸಾಹೇಬರು ಅಧಿಕಾರಿಗಳು ನಮಗೆ ಒಂದು ಹತ್ತರಿಂದ ಹದಿನೈದು ದಿವಸ ಟೈಮ್ ಕೊಟ್ಟಿದ್ದಾರೆ. ಅದು ಕೇಂದ್ರ ಸರ್ಕಾರದಿಂದ ಏನು ಬರ್ತದೆ ಕಾನೂನು ಅದು ನಾವು ನಿಮಗೆ ಹೇಳ್ತಾರೆ. ಅವ್ರ ಕಾನೂನು ನಮ್ಮ ಚಾಲಕರದು ವಾಪಸ್ ತಗೊಂಡಿಲ್ಲ ಅಂದರೆ ಮುಂದೆ ಬರೋ ದಿನದಲ್ಲಿ ನಾವು ನಮ್ಮ ಲೈಸೆನ್ಸ್ಗಳು ಮುರಿದು ಚಾಲಕರಿಗೆ ಕೆಲಸ ಬಿಟ್ಟು ಬೇರೆ ಯಾವ್ದನ್ನ ಕೆಲಸ ಮಾಡೋಕ್ಕೆ ರೆಡಿ ಇದ್ದೀವಿ ಸರ್.
ಇತ್ತೀಚೆಗಷ್ಟೇ ನಡೆದ ಕೊಲೆಯ ಪ್ರಕರಣದಲ್ಲಿ ಸಾವನ್ನಪ್ಪಿದ್ದ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ಕೊಲೆ ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿ ನದಾಫ್ ಪಿಂಜಾರ್ ಸಂಘದಿಂದ ಮನವಿ ಸಲ್ಲಿಸಲಾಯಿತು. ಕಳೆದ ಡಿಸೆಂಬರ್ ಮೂವತ್ತೊಂದರಂದು Ballari ನಗರದ ವಡ್ಡರ್ಬಂಡೆ ಬಳಿ ಕ್ಷುಲ್ಲಕ ಕಾರಣಕ್ಕೆ ಕೊಲೆ ನಡೆದಿದ್ದು, ಕೊಲೆಯಲ್ಲಿ ಸಾವನ್ನಪ್ಪಿದ್ದ ಯುವಕನೇ ಕುಟುಂಬಕ್ಕೆ ಆಧಾರವಾಗಿದ್ದನು.
ಈಗ ಅದೇ ಆಧಾರ ಇಲ್ಲದಂತಾಗಿದ್ದು ಈ ಕುಟುಂಬಕ್ಕೆ ಸೂಕ್ತ ಪರಿಹಾರ ದೊರಕಿಸಿಕೊಡಬೇಕು ಎಂದು, ಅಲ್ಲದೆ ಕೊಲೆ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿ ನದಾಫ್ ಪಿಂಜಾರ್ ಸಂಘದಿಂದ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮೃತ ಯುವಕನ ಪೋಷಕರು ಮಾತನಾಡಿದ್ದು ಹೀಗೆ.
ಸರ್ ಐತವಾರ ದಿನ ಸರ್ ಕೇಕ್ ತರಕಂತ ಬಜಾರ್ಗೆ ಹೋಗ್ತಾ ಇದ್ದಾರೆ ಸರ್. ಕೇಕ್ ತರಕ್ಕೆ ಬಜಾರ್ಗೆ ಹೋಗಿದ್ರೆ ಅಡ್ಮಿಟ್ ಹಿಂಗೆ ಆಕ್ಸಿಡೆಂಟ್ ಆಗಿದೆ ಸರ್. ಕತ್ತಿ ತಗೊಂಡು ತಿವ್ದಾರೆ ಸರ್ ಅವರು. ಅವರಿಬ್ಬರು ಜೀವನ ನೋಡಿ ಜೀವನ ಮಾಡ್ತೀನಿ ಸರ್ ಮನೆಗೆ ನಾನು. ಈಗ ಯಾರಿಂದ ಬದುಕ್ಬೇಕು ಸರ್ ನಾನು? ನಮ್ಮ ಹುಡುಗರು ತಂಟಿಗೆ ಹೋಗ್ಬಿಟ್ಟು ಜೋಲಿಗೆ ಹೋಗೋರಲ್ಲ ಸರ್ ನಮ್ಮ ಹುಡುಗರು. ಹೆಂಗೆ ಬದುಕ್ಬೇಕು ಸರ್ ನಾನು? ಹುಡುಗರು ದುಡ್ದಿನ ಸಾಕ್ತಾ ಇದ್ದಿದ್ದು ಸರ್ ಮನೆಗೆ ನಾನು. ಹುಡುಗರು ನೋಡ್ಕೊಂಡು ಜೀವನ ಮಾಡ್ತಿದ್ದೆ ಸರ್. ಇವಾಗ ಹೆಂಗೆ ಜೀವನ ಮಾಡೋದು ಸರ್ ನಾನು? ಇವಾಗ ಸರ್ಕಾರದಿಂದ ನಮ್ಮನೆಗೆ ಜೀವನ ಇದು ಮಾಡ್ಬೇಕು ಸರ್. ನಮಗೆ ದಿನದನ್ನ ಮಾಡ್ಬೇಕು ಸರ್ ನಮ್ಮ ಸರ್ಕಾರದಿಂದ. ನಮಗೆ ಸರ್ಕಾರದಿಂದ ನೌಕರಿ ಬೇಕು ಸರ್. ನಮಗೆ ಬೇಕೇ ಬೇಕು ಸರ್. ನಮಗೆ ಸರ್ಕಾರದಿಂದ ನೌಕರಿ ಬೇಕೇ ಬೇಕು ಸರ್. ಪರಿಹಾರ ಬೇಕು ಸರ್ ನಮ್ಗೆ ಸರ್ಕಾರದಿಂದ. ನಮ್ಮ ಮನೆ ದುಡಿಯೋರು ಯಾರಿಲ್ಲ ಸರ್. ನಾವು ಮೂವರು ಮಕ್ಕಳು ಸರ್. ಒಂದು ಹೆಣ್ಣು ಹುಡುಗಿ, ಇಬ್ಬರು ಗಂಡು ಮಕ್ಕಳು ಸರ್. ಹೆಣ್ಣು ಹುಡುಗಿ ಡಿಲಿವರ್ ಆಗಿ ಸರ್ ಮನ್ಯಾಗ. ದುಡಿಯೋನ್ ಮಗನೇ ಹೋಗ್ಬಿಟ್ಟದ ಸರ್. ನಾವು ಹೆಂಗೆ ಜೀವನ ಮಾಡ್ಬೇಕು ಸರ್ ನಮ್ಮ ಮನ್ಯಾಗ ನಾವು? ಸೈಯದ್ ವಲಿ ಸರ್, ರಾಜಾವಲಿ ಸರ್. ಅವರು ಆಸ್ಪತ್ರೆಲಿ ಅಡ್ಮಿಟ್ ಮಾಡ್ಯಾರ ಸರ್. ಅವರು ಗ್ಯಾರಂಟಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು ಕೂಡ.
ಜನವರಿ ಫಸ್ಟ್, ನಮ್ಮ ಹೆಸರು ಶಾಶಾಬು. ಮೊನ್ನೆ ಜನವರಿ ಫಸ್ಟ್ ಒಂದನೇ ತಾರೀಕು ಈ ಕೇಕುದು ಒಂದು ಬೇಕರಿಗೆ ಹೋದ ಕಾರಣ ಹೋಗಿದಾಗ ಬೇಕರಿಯಲ್ಲಿ ಕೇಕ್ ತಗೊಂಡಿದ್ದಾರೆ. ಇವ್ರ ಗಾಡಿ ಅಡ್ಡ ಇದೆ, ಸ್ವಲ್ಪ ಗಾಡಿ ತೆಗಿಯಪ್ಪ ಅಂದ್ರೆ ತೆಗಿಯಕ್ಕೆ ಹೋಗ್ಯಾನ, ಕೇಕ್ ಕೆಳಗೆ ಬಿದ್ದೈತೆ. ಅದನ್ನೇನು ಮಾಡ್ಯಾರ, ಅದನ್ನು ಇವರು ತೆಗೆದು ಕೊಡೋಕೆ ಹೋಗ್ಯಾರ. ಏನಿಲ್ಲ ನನ್ನ ನೂಕಿ ಇಲ್ಲ ಅಂತೇಳಿ ಒಬ್ರಿಗೊಬ್ರು ಮಾತಾ ಮಾತು ಚಕಮಕಿನಲ್ಲಿ ಅಂತ ಸಣ್ಣ ವಿಷಯದಲ್ಲಿ ಅವರು ಮರ್ಡರ್ ಮಾಡಿದ್ದಾರೆ. ಒಬ್ಬ ಹುಡುಗನ ಮರ್ಡರ್ ಮಾಡಿದ್ದಾರೆ, ಒಬ್ಬನಿಗೆ ತಿವಿಯಕ್ಕೆ ಹೋಗ್ಯಾರ, ಅವ್ನು ಹೊತ್ಕೊಂಡ್ಬಿದ್ದಾನೆ, ಅವನು ಇನ್ನು ಆಸ್ಪತ್ರೆಯಲ್ಲಿ ನಲ್ದಾಡ್ತಾನೆ ಇವತ್ತು ನಾಳೆ ಮಂಗ. ಒಬ್ಬ ಹುಡುಗ ಮರ್ಡ್ರಾಗಿ ಅಲ್ಲೇ ಹೋಗಿದ್ದಾನೆ. ಇರೋದೇ ಅವ್ರ ಕುಟುಂಬ, ಅವ್ರ ತಂದೆಯವರು ತೀರಿ ಹೋಗಿದ್ದಾರೆ. ಆಮೇಲೆ ಎರಡನೇದು, ಅವರು ತಾಯಿ ಅವ್ರು ಬಡವರು, ಒಂದು ಕೂಲಿ ಮಾಡ್ಕೊಂಡು ತಿಂಬ ಜನ. ಅವ್ರೇನು ಪಾಠ್ಯಸ್ಥರಲ್ಲ, ಇನ್ನೂ ಒಂದಲ್ಲ, ಇನ್ನೊಬ್ರು ಜಗಳಲ್ಲ, ಇನ್ನೊಂದು ಸೂಟಲ್ಲ. ಅವ್ರ ಮನೆಯಲ್ಲಿ ಅವ್ರಿರೋ ಜೀವನ ಮಾಡೋರು. ಕೇಕ್ ತಂದ್ರೆ ಕೋಸ್ರ ಅವರು ಒಂದು ಒಂದು ಗಲಾಟೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಅವನ್ನ ಮರ್ಡರ್ ಮಾಡಿದ್ದಾರೆ. ಇಲ್ಲ ಹಂಗೇನಿದ್ರು ಕೂಡ ಪೊಲೀಸ್ ಸ್ಟೇಷನ್ ಇದೆ, ಅವ್ರಿಗೆ ಏನಾದರೂ ಕಂಪ್ಲೇಂಟ್ ಮಾಡಬೇಕು, ಅವ್ರು ಏನಾದರೂ ಕಾನೂನು ಮುಖಾಂತರ ಹೋಗ್ಬೇಕು. ಕಾನೂನು ಬಿಟ್ಟು ವಿರೋಧವಾಗಿ ರೌಡಿಜಮ್ ಮಾಡಿ ಅವರು ಕೊಲೆ ಮಾಡಿಬಿಟ್ರೆ ಈ ಮುಂದೆ ಜೀವನ ಮಾಡೋದು ಹೆಂಗೆ, ಅವರು ಪ ಅವ್ರ ಪರಿಸ್ಥಿತಿ ಹೆಂಗೆ, ಹೆಂಡ್ರ ಮಕ್ಕಳು ಜೀವನ ಮಾಡೋದು ಹೆಂಗೆ? ಇದಕ್ಕಿಂತ ಮುಂದೆ ಕೂಡ ಒಂದು ಒಂದು ಕೋರ್ಟ್ ಐದು ವರ್ಷ ಮುಂದೆ ಹಿಂಗೆ ಒಂದು ವಾಚ್ಮ್ಯಾನ್ ಒಂದು ಯಾರೋ ಒಬ್ಬರು ಏನು ಒಳಗಡೆ ಬಿಡೋಂಗಿಲ್ಲ ಅಂದದಕ್ಕೆ ಅವನು ಆಗಿಂದಲೇ ಅವನ್ನ ಮರ್ಡರ್ ಮಾಡಿದರು. ಆಮೇಲೆ ಇದು ಮರ್ಡರ್ ಮಾಡಿದರು. ಮನೆಯಲ್ಲಿ ಏಕಾಏಕಿ ತೂರಿ ಧೈರ್ಯವಾಗಿ ಬಡಿಯೋಕೆ ಹೋತಾರ. ಅದನ್ನು ಸ್ವಲ್ಪ ಹುಡುಗರನ್ನ ನೀವು ಅಂಥ ರೌಡಿ ಜಮ್ಮುಗಳ ಹುಡುಗರನ್ನೆಲ್ಲ ತಡೆಗಟ್ಟಬೇಕು. ಅವ್ರ ಮೇಲ್ಮಟ್ಟದಲ್ಲಿ ಹೊರಗಡೆ ಬರದಂತೆ ಅವ್ರನ್ನ ಅವ್ರು ನೀವು ತಡೆ ಹಿಡಿಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಆದ್ರೆ ಈಗ ಮೂವರು ಮಾಡಿದ್ದಾರೆ, ನಾಲ್ಕು ಮಂದಿ ಇದ್ದಾರೆ ಅವರು. ಅವ್ರನ್ನ ನೀವು ಅರೆಸ್ಟ್ ಮಾಡಿ ಅವ್ರ ಶಿಕ್ಷೆ ಕಾನೂನುಬದ್ಧವಾಗಿ ಮಾಡಿರಿ ಅಂತ ನಮ್ಮ ಹೇಳಿಕೆ ಐತೆ. ಆಮೇಲೆ ಇನ್ನೂ ಒಂದು ಎರಡನೇ ಸರ್ಕಾರ ವತಿಯಿಂದ ಅವ್ರು ಬಡವ ಕುಟುಂಬವ್ರ ಮನೆ ದುಡಿಯೋರು ಯಾರಿಲ್ಲ, ಅವ್ರಿಗೆ ಏನಾದರೂ ನೀವು ವ್ಯವಸ್ಥೆ ಮಾಡಿ ಅವ್ರಿಗೆ ಸಹಕಾರ, ಅವರಿಗೆ ಸಹಾಯಧನ ನೀಡಬೇಕಂತ ನಮ್ಮ ಅನಿಸಿಕೆ.
ನಾಯಕನಹಟ್ಟಿಯಲ್ಲಿ ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯ ವಜ್ರ ಮಹೋತ್ಸವ ಹಾಗೂ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ನಡೆಯಿತು. ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿಯಲ್ಲಿರುವ ಶ್ರೀ ತಿಪ್ಪೇರುದ್ರಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆಯ ವಜ್ರ ಮಹೋತ್ಸವ ಹಾಗೂ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ನಡೆದಿದ್ದು, ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡುತ್ತಾ, ತಂದೆ ತಾಯಿಯನ್ನ ಆರಾಧಿಸಬೇಕು, ಬೋಧಕರಿಗೆ ಗೌರವ ಕೊಡಬೇಕು, ಒಳ್ಳೆ ಶಿಕ್ಷಣ ಪಡೆಯಬೇಕು ಎಂದು ತಿಳಿಸಿದರು.
ಸಂಸ್ಕಾರವಂತ ಯುವಕ ಯುವತಿಯರೇ ನಮ್ಮ ದೇಶದ ಆಸ್ತಿ ಎನ್ನುವಂತ ಮಾತನ್ನು ಬಹಳ ಸುಂದರವಾಗಿ ಹೇಳಿದ್ದಾರೆ. ಆರೋಗ್ಯವಂತ, ಜ್ಞಾನವಂತ, ಸಂಸ್ಕಾರವಂತ. ಮೊದಲು ಆರೋಗ್ಯ ಬಹಳ ಮುಖ್ಯ ಅಂತ ಹೇಳಿ ತುಂಬಾ ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಹೇಳುತ್ತಾರೆ, ನಾವೆಷ್ಟೆಲ್ಲ ಓದ್ತೇವೆ, ಎಷ್ಟೆಲ್ಲ ಪ್ರಯತ್ನ ಪಡ್ತೇವೆ, ಆದ್ರೂ ನೆನಪು ಉಳಿತಾ ಇಲ್ಲ. ಯಾಕೆ ನೆನಪು ಉಳಿತಿಲ್ಲ? ಅದಕ್ಕೆ ಹೇಳ್ತಾ ಇದ್ದಾರೆ, ಅನ್ನಮಯಮ್ಮೇ ಸೌಮ್ಯ ಮನಃ. ನಾವು ತೆಗೆದುಕೊಳ್ಳುವಂತ ಆಹಾರ ಪದಾರ್ಥಗಳೇ ನಮ್ಮ ಮನಸ್ಸು ಅನ್ನುವಂಥದ್ದನ್ನು ನೆನಪಿಟ್ಕೋಬೇಕು. ಯಾರು ಸಾತ್ವಿಕ ಶುದ್ಧವಾದ ಆಹಾರ ಪಾನೀಯಗಳನ್ನು ಸೇವನೆ ಮಾಡ್ತಾರೆ, ಮನಸ್ಸು ಪರಿಶುದ್ಧವಾಗತ್ತೆ, ಜೊತೆಗೆ ಜ್ಞಾನ ವೃದ್ಧಿಯಾಗತ್ತೆ. ಆ ನಿಟ್ಟಿನಲ್ಲಿ ನಾವು ತೆಗೆದುಕೊಳ್ಳುವಂತ ಆಹಾರ ಪದಾರ್ಥಗಳೇ ನಮ್ಮ ನಿಜವಾದ ಜ್ಞಾನ ಸಂಪತ್ತಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅದರ ಜೊತೆಯಲ್ಲಿ ಹೇಳ್ತಾ ಇದ್ದಾರೆ, ಸಂಸ್ಕಾರ ಬಹಳ ಮುಖ್ಯ ಅಂತ ಹೇಳಿ. ವಿದ್ಯೆ ಇದೆ, ಅದರ ಸಂಸ್ಕಾರ ಇಲ್ಲ, ಅದು ಜೀವನ ವ್ಯರ್ಥವಾಗಿ ಹೋಗುತ್ತೆ. ವಿದ್ಯಾ ವಿವಾದಾಯ ಜ್ಞಾನಂ ಮದಾಯ ಶಕ್ತಿಂ ಪರೇಶಾಂ ಪರಪೀಡನಾಯ ಕಲಶ ಸಾಧು ವಿಪರೀತ ಮೇತತ್ ಜ್ಞಾನಾಯ ದಾನಾಯ ಚ ರಕ್ಷಣಾಯ. ಅವ್ರು ಹೇಳ್ತಾ ಇದ್ದಾರೆ, ಒಬ್ಬ ವಿದ್ಯಾವಂತ ಮನುಷ್ಯನಿದ್ದಾನೆ, ಅವನಲ್ಲಿ ಸಂಸ್ಕಾರ ಇಲ್ಲ, ಅದು ಏನಕ್ಕೆ ಬಳಸಿ ಬಳಕೆ ಮಾಡ್ತಾನೆ? ವಿವಾದಕ್ಕಾಗಿ. ವಿದ್ಯಾ ವಿವಾದಾಯ, ವಿವಾದ ಮಾಡುವಂಥದ್ದು, ಗೊಂದಲಗಳನ್ನು ಸೃಷ್ಟಿ ಮಾಡತಕ್ಕಂಥದ್ದು. ಹೌದಂದ್ರೆ ಅಲ್ಲ ಮಾಡೋದು, ಅಲ್ಲಂದಿದ್ದು ಹೌದು ಮಾಡೋದು. ಒಂದು ಸಾರಿ ನಿಜಗುಣ ಶಿವಯೋಗಿಗಳ ಸಾನ್ನಿಧ್ಯದಲ್ಲಿ ಒಬ್ಬ ವಿದ್ವಾಂಸ ಬರ್ತಾ ಇದ್ದಾನೆ, ಪಂಡಿತ ಮನುಷ್ಯ ಬರ್ತಾ ಇದ್ದಾನೆ. ಅವನು ಬಂದು ಹೇಳುತ್ತಾನೆ, ನಾನು ಆಗಮ ಉಪನಿಷತ್ತುಗಳನ್ನ ಚತುರ್ವೇದಗಳನ್ನ ಅಧ್ಯಯನ ಮಾಡಿದ್ದೇನೆ, ಎಲ್ಲ ಗ್ರಂಥಗಳನ್ನ ಓದಿದ್ದೇನೆ. ನೀವು ಯಾವುದೇ ಪ್ರಶ್ನೆ ಕೇಳಿದ್ರು ಅದನ್ನ ಹೌದಂದಿದ್ದು ಅಲ್ಲ ಮಾಡ್ತಾನೆ, ಅಲ್ಲಂದಿದ್ದು ಹೌದು ಮಾಡ್ತೇನೆ ಅಂತ ಅವ ಹೇಳಿದ. ನಾನು ಕೂಡ ವಿದ್ಯೆ.
ಈ ಸಂದರ್ಭದಲ್ಲಿ Patel G M Thippeswamy, doctor H M Vijayakumar, H M Rudrayya, A C P Syed Khader, Nayakanahatti P S I Devaraj ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.